ಹಾಯ್, ನಮಸ್ತೆ ಎಲ್ಲರಿಗೂ Infomedia Jagattu ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಏಪ್ರಿಲ್ ತಿಂಗಳಿನಲ್ಲಿ 2025ರ ಭವಿಷ್ಯ ಮೇಷರಾಶಿಯವರಿಗೆ ಏಪ್ರಿಲ್ ತಿಂಗಳಿನಲ್ಲಿ ಗುರು ದೆಸೆ ಇದೆಯಾ, ಗುರು ದೆಸೆಯಿಂದ ಏನೆಲ್ಲ ಅದೃಷ್ಟವನ್ನು ನೋಡಲಿದ್ದಾರೆ, ಯಾವ ವಿಷಯಗಳಲ್ಲಿ ಎಚ್ಚರಿಕೆಯಿಂದ ಇರಬೇಕು ಮೇಷರಾಶಿಯವರು, ಟೋಟಲ್ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಯುಗಾದಿ ಮುಗಿದ ನಂತರ ಮೇಷರಾಶಿಯವರು ಏಪ್ರಿಲ್ ತಿಂಗಳ ಭವಿಷ್ಯದಲ್ಲಿ ಏನೆಲ್ಲ ಬದಲಾವಣೆಗಳು ಆಗಲಿದೆ, ಯಾವ ವಿಷಯಗಳಲ್ಲಿ ಎಚ್ಚರಿಕೆಯಿಂದ ಇರಬೇಕು, ಏನೆಲ್ಲ ಖರೀದಿ ಮಾಡಿದರೆ ಒಳಿತು, ಹಣಕಾಸಿನಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ ಗುರು ದೆಸೆಯಿಂದ ಅನ್ನೋದನ್ನ ಮೇಷರಾಶಿಯವರಿಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, 2025ರ ಏಪ್ರಿಲ್ ಮಾಸಿಕ ಜಾತಕವು ಮೇಷರಾಶಿಯವರಿಗೆ ಈ ತಿಂಗಳು ಸ್ವಲ್ಪ ಮಟ್ಟಿಗೆ ಫಲಪ್ರದವಾಗಲಿದೆ ಸ್ನೇಹಿತರೆ ಎಂದು ಭವಿಷ್ಯ ನುಡಿದಿದೆ ಅಂತಲೇ ಹೇಳ್ಬೋದು. ಆರನೇ ಮನೆಯ ಅಧಿಪತಿ ಬುಧ 12ನೇ ಮನೆಯಲ್ಲಿರುತ್ತಾನೆ. ಪರಿಣಾಮವಾಗಿ ನೀವು ವ್ಯಾಪಾರಕ್ಕಾಗಿ ಸಾಕಷ್ಟು ಸುತ್ತುತ್ತಿರುವುದನ್ನು ಕಾಣಬಹುದು. ಬುಧವು ಈ ತಿಂಗಳ 7ರಂದು ನೇರವಾಗುತ್ತದೆ. ನಂತರ ಶುಕ್ರವು ಏಪ್ರಿಲ್ 13ರಂದು ನೇರವಾಗುತ್ತದೆ. ಪರಿಣಾಮವಾಗಿ ಅಂತಾರಾಷ್ಟ್ರೀಯ ಚಾನೆಲ್ಗಳ ಮತ್ತು ಇತರ ರಾಜ್ಯಗಳಿಂದ ದೊಡ್ಡ ಪ್ರಯೋಜನಗಳು ಹೆಚ್ಚಿನ ಸಂಭವನೀಯವಾಗಿದೆ ಅಂತಲೇ ಹೇಳ್ಬೋದು. 14ರಂದು ಸೂರ್ಯನು ನಿಮ್ಮ ರಾಶಿಯನ್ನು ಪ್ರವೇಶಿಸುತ್ತಾನೆ, ಉತ್ಕೃಷ್ಟನಾಗುತ್ತಾನೆ. ಇದು ಅಸಾಧಾರಣವಾಗಿ ಅನುಕೂಲಕರವಾದ ಶೈಕ್ಷಣಿಕ ಫಲಿತಾಂಶಗಳನ್ನು ನೀಡುತ್ತದೆ. ಕುಟುಂಬ ಜೀವನಕ್ಕೆ ಸಂಬಂಧಿಸಿದಂತೆ ಈ ತಿಂಗಳು ಮಧ್ಯವಾಗಿರುತ್ತದೆ ಅಂತಲೇ ಹೇಳ್ಬೋದು. ಪರಿಣಾಮವಾಗಿ ಕುಟುಂಬದ ಆದಾಯವು ಕಡಿಮೆಯಾಗಬಹುದು ಮತ್ತು ವೆಚ್ಚಗಳು ಹೆಚ್ಚಾಗಬಹುದು. ನಿಮ್ಮ ಪ್ರಣಯ ಜೀವನದ ವಿಷಯದಲ್ಲಿ ತಿಂಗಳ ಆರಂಭವು ಏರಿಳಿತಗಳಿಂದ ತುಂಬಿರುತ್ತದೆ. ವಿವಾದಗಳು ವಾದವಾಗಿ ಬೆಳೆಯಬಹುದು. ಆದಾಗ್ಯೂ 13ರಂದು ಶುಕ್ರವು ನೇರವಾಗಿ ತಿರುಗುತ್ತದೆ. ಇದು ನಿಮ್ಮ ಸಂಬಂಧಗಳಲ್ಲಿ ಉತ್ತಮ ಕ್ಷಣವನ್ನು ಸೂಚಿಸುತ್ತದೆ. ನಿಮ್ಮ ಹಣಕಾಸಿನ ಪರಿಸ್ಥಿತಿಗೆ ಸಂಬಂಧಿಸಿದಂತೆ ಈ ತಿಂಗಳು ಎಚ್ಚರಿಕೆಯ ಅಗತ್ಯವನ್ನು ಸೂಚಿಸುತ್ತದೆ. ಏಕೆಂದರೆ ನಿಮ್ಮ 12ನೇ ಮನೆಯಲ್ಲಿ ಗ್ರಹಗಳು ಸಂಯೋಜನೆಯು ಖರ್ಚುಗಳಲ್ಲಿ ಗಮನಾರ್ಹ ಹೆಚ್ಚಳವನ್ನು ಸೂಚಿಸುತ್ತದೆ. 12ನೇ ಮನೆಯಲ್ಲಿ 5 ಗ್ರಹಗಳ ಉಪಸ್ಥಿತಿಯು ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಇದಲ್ಲದೆ 6ನೇ ಮನೆಯಲ್ಲಿ ಕೇತುವಿನ ಸ್ಥಾನವು ಅನುಕೂಲಕರವಾಗಿಲ್ಲ. ಇದರಿಂದಾಗಿ ಕಣ್ಣಿನ ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ನೀವು ಅನುಭವಿಸಬಹುದು. ದೃಷ್ಟಿಯ ತೊಂದರೆ, ಕಿರಿಕಿರಿ ಅಥವಾ ಕಣ್ಣುಗಳು ನೀರು ಬರುವುದು, ಹಾಗೆಯೇ ನಿಮ್ಮ ಪಾದಗಳಲ್ಲಿ ಗಾಯಗಳು ಅಥವಾ ಉಳುಕು, ಬೆನ್ನು ನೋವು ಮುಂತಾದವುಗಳು ಕಾಣಬಹುದು. ಪರಿಹಾರ: ನೀವು ಪ್ರತಿದಿನ ಸೂರ್ಯನಿಗೆ ನೀರನ್ನು ಅರ್ಪಿಸಬೇಕಾಗುತ್ತದೆ. ಸ್ನೇಹಿತರೆ, ಹಣಕಾಸಿನಲ್ಲಿ ಏನೆಲ್ಲ ಬದಲಾವಣೆಗಳನ್ನು ನೋಡಲಿದ್ದೀರಿ, ಯಾವುದರಲ್ಲಿ ಅದೃಷ್ಟವನ್ನು ನೋಡಲಿದ್ದೀರಿ, ಇವಾಗ ತಿಳಿಸ್ಕೊಡ್ತೀನಿ. ಇವಾಗೆಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಸ್ಕಿಪ್ ಮಾಡಿದ್ರೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲೂ ತಿಳಿಸ್ತಾ ಇರ್ತೀನಿ. ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಥವಾ ಹೊಸದಾಗಿ ವಿಸಿಟ್ ಮಾಡಿ ಏನಾದರೂ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ನ ದಿನನಿತ್ಯ ತಿಳ್ಕೊತೀರಾ. ಇದರ ಜೊತೆಗೆ ಸರಳ ಪರಿಹಾರವನ್ನು ಕೂಡ ತಿಳಿಸಲಾಗುತ್ತದೆ. ಅದನ್ನು ಅನುಸರಿಸಿದಲ್ಲಿ ಮುಂದಿನ ದಿನಗಳಲ್ಲಿ ಎದುರಾಗುವ ಕಷ್ಟವನ್ನು 90% ತಡೆಗಟ್ಬೋದು ಅಂತಲೇ ಹೇಳ್ಬೋದು. ಹಾಗಿದ್ದರೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡ್ತಿದ್ದೀರಾ ಅವ್ರಿಗೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, ಮೇಷ ರಾಶಿಯವರಿಗೆ 2025ರ ಭವಿಷ್ಯದಲ್ಲಿ ಏಪ್ರಿಲ್ ತಿಂಗಳಿನಲ್ಲಿ ಗುರು ದಶೆ ಇದೆಯಾ, ಗುರು ದಶೆಯಿಂದ ಏನೆಲ್ಲ ಬದಲಾವಣೆಗಳನ್ನು ನೋಡಲಿದ್ದಾರೆ, ಯಾವ ವಿಷಯಗಳಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನ ಇವಾಗ ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ಮೇಷ ರಾಶಿಯವರಿಗೆ ರಾಶಿಯ ಅಧಿಪತಿ ಕುಜನು ಚತುರ್ಥ ರಾಶಿಯಲ್ಲಿ ಇದ್ದು ಇವನು ವರ್ಷಾರಂಭದ 6 ತಿಂಗಳು ಪ್ರತಿಕೂಲನ. ಇವನಿಂದ ಏನೇನು ನಿರೀಕ್ಷಿಸಲಾಗದು. ಸಾಡೆ ಸಾತಿ ಶನಿಯ ಆರಂಭವಾಗಲಿದ್ದು ಈ ರಾಶಿಯವರು 2025ರಿಂದ ಹಿಡಿದು 2027ರವರೆಗೆ ಭವಿಷ್ಯ ಹೇಗಿರಲಿದೆ, ಯಾವೆಲ್ಲ ಸಮಸ್ಯೆಗಳು ಬರಲಿವೆ, ಅದಕ್ಕೆ ಪರಿಹಾರ ಏನು, ಇನ್ನು ಶುಭ ಫಲ ಹೇಗಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ವರ್ಷ ನಿಮಗೆ ಮಿಶ್ರ ಫಲಪ್ರದವಾಗಿದೆ. ವರ್ಷ ಮಧ್ಯದವರೆಗೆ ಏರಿಳಿತಗಳಿಲ್ಲದೆ ನೌಕೆಯಲ್ಲಿ ಸಂಚರಿಸುವಂತೆ ಸಂಚರಿಸಬಹುದು. ಆದರೆ ಅನಂತರ ಸ್ವಲ್ಪ ಕಷ್ಟ ನಿಮ್ಮ ಪಾಲಿಗೆ ಕಾಣಿಸಿಕೊಳ್ಳುವುದು. ರಾಶಿಯ ಅಧಿಪತಿ ಕುಜನು ಚತುರ್ಥ ರಾಶಿಯಲ್ಲಿ ಇದ್ದು ಇವನು ವರ್ಷದಾರಂಭದ 6 ತಿಂಗಳು ಪ್ರತಿಕೂಲನು. ಇವನಿಂದ ಏನೇನು ನಿರೀಕ್ಷಿಸಲಾಗದು. ಸಾಡೇ ಸಾತಿ ಶನಿಯು ಆರಂಭವಾಗಲಿದ್ದು ದೈವವನ್ನು ನಂಬಿ ಕಾರ್ಯವನ್ನು ಮಾಡಿ ಸ್ನೇಹಿತರೆ, ಒಳ್ಳೆಯ ಫಲ ಅಂತಿಮವಾಗಿ ಇದೆ ಅಂತಲೇ ಹೇಳ್ಬೋದು ಮೇಷರಾಶಿಯವರಿಗೆ. ಇನ್ನು ರಾಹುಕೇತುಗಳ ಸ್ಥಾನವನ್ನು ಬದಲಾಯಿಸಲಿವೆ. 5 ಗ್ರಹಗಳು ದೀರ್ಘಕಾಲದಿಂದ ಉಪಸ್ಥಿತಿಯಲ್ಲಿದ್ದು ಈ ರಾಶಿಯಿಂದ ಕೆಲವೇ ದಿನಗಳ ನಂತರದಲ್ಲಿ ತಮ್ಮ ಸ್ಥಾನವನ್ನು ಬದಲಾಯಿಸಲಿವೆ ಸ್ನೇಹಿತರೆ. ಸೊ ಹಾಗಾಗಿ ನಿಮ್ಮ ಆರೋಗ್ಯ ಹೇಗಿರಲಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈ ವರ್ಷದಲ್ಲಿ ಆರೋಗ್ಯದ ಬಗ್ಗೆ ಅತಿಯಾದ ಕಾಳಜಿ ಬೇಡ ಸ್ನೇಹಿತರೆ. ಸಣ್ಣ ಪುಟ್ಟ ಕಾಯಿಲೆ ಬಂದ ತಕ್ಷಣ ವೈದ್ಯರ ಸಲಹೆ ಪಡೆಯುವುದು ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಅಂತಹ ಹೆಚ್ಚಿನ ವ್ಯತ್ಯಾಸವೇನೂ ಆಗೋದು ಅಂತಲೇ ಹೇಳ್ಬೋದು. ಸಣ್ಣ ನೋವು, ದೇಹ ಪೀಡೆಗಳು ಕಾಣಿಸಿಕೊಳ್ಳುವುದು ಸಹಜ. ಸಣ್ಣ ಔಷಧಿದೊಂದಿಗೆ ಮುಕ್ತಾಯವಾಗಲಿದೆ ಸ್ನೇಹಿತರೆ. ಯಾವುದೇ ದೀರ್ಘ ವಿಶ್ರಾಂತಿಯ ರೋಗಗಳು ನಿಮ್ಮನ್ನು ಬಾಧಿಸಲಾರವು ಅಂತಲೇ ಹೇಳ್ಬೋದು. ತುಂಬ ದೊಡ್ಡ ದೊಡ್ಡ ಕಾಯಿಲೆ ಏನಿರುವುದಿಲ್ಲ ಸ್ನೇಹಿತರೆ. ಸಣ್ಣ ಪುಟ್ಟ ಕಾಯಿಲೆ ತಕ್ಷಣ ವೈದ್ಯರ ಸಲಹೆ ತೆಗೆದುಕೊಳ್ಳುವುದು ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಮೇಷರಾಶಿಯವರಿಗೆ ಗುರುಬಲದಿಂದ ಪ್ರೇಮ ಮತ್ತು ವಿವಾಹ ಹೇಗಿರಲಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ.
ಹಿರಿಯರಿಂದ ನಿಶ್ಚಿತವಾದ ಅಥವಾ ಪ್ರೇಮ ವಿವಾಹವನ್ನು ಏಪ್ರಿಲ್ ತಿಂಗಳ ಒಳಗೆ ಮಾಡಿಕೊಳ್ಳುವುದು ಸೂಕ್ತ ಸ್ನೇಹಿತರೆ. ಅನಂತರ ಗುರುಬಲ ನಿಮಗೆ ಇರದು. ಜೂನ್ ಆದ ನಂತರ ಪ್ರಯತ್ನ ಪಟ್ಟ ಪ್ರೇಮವು ಕೈ ಸೇರುವುದು, ಅದನ್ನು ಉಳಿಸಿಕೊಳ್ಳುವ ಪರೀಕ್ಷೆಗಳು ಬರಲಿದೆ, ಉತ್ತೀರ್ಣರಾಗಬೇಕಾಗುವುದು. ನಿರ್ವಹಣೆಯನ್ನು ಬಹಳ ಜಾಗರೂಕತೆಯಿಂದ ಮಾಡಿ ಅಂತಲೇ ಹೇಳ್ಬೋದು. ಇನ್ನೇನು ಮಾರ್ಚ್ ಮುಗಿತಾ ಬಂದಿದೆ ಸ್ನೇಹಿತರೆ. ಏಪ್ರಿಲಲ್ಲಿ ಆಗಲಿಲ್ಲ ಅಂದರೆ ಜೂನಲ್ಲಿ ಸ್ನೇಹಿತರೆ ನಂತರ ಪ್ರಯತ್ನ ಪಟ್ಟರೆ ನಿಮ್ಮ ಪ್ರೇಮವು ನಿಮಗೆ ಕೈ ಸೇರಲಿದೆ ಅಂತಲೇ ಹೇಳ್ಬೋದು. ಇನ್ನು ಗುರುಬಲದಿಂದ ಉದ್ಯೋಗ ಮತ್ತು ಆರ್ಥಿಕತೆ ಹೇಗಿರಲಿದೆ ಮೇಷರಾಶಿಯವರಿಗೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಏಪ್ರಿಲ್ ತಿಂಗಳಿನಲ್ಲಿ ಉದ್ಯೋಗಾಧಿಪತಿ ಶನಿ ಈ ವರ್ಷದ ಮಧ್ಯದಲ್ಲಿ ದ್ವಾದಶ ಸ್ಥಾನಕ್ಕೆ ಬರಲಿದ್ದಾನೆ. ಉದ್ಯಮ ಅಥವಾ ವೃತ್ತಿಯಲ್ಲಿ ಕೆಲಸ ಹೆಚ್ಚು, ಆದಾಯ ಕಡಿಮೆ ಅಂತಲೇ ಹೇಳ್ಬೋದು. ಶ್ರಮವಹಿಸಿ ಸೋಲುವ ಸ್ಥಿತಿ. ಉದ್ಯಮದಲ್ಲಿ ಎಲ್ಲ ಕೆಲಸವನ್ನು ನೀವೇ ಮಾಡಿಕೊಂಡು ಉದ್ಯಮವನ್ನು ಉಳಿಸಿಕೊಳ್ಳುವ ಕಾತುರತೆ ಇರುವುದು. ಯಾರದೋ ಸಹಕಾರವನ್ನು ವಿಧಿಯಿಲ್ಲದೆ ಪಡೆಯುವಿರಿ ಅಂತಲೇ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಹಣಕಾಸಿನಲ್ಲಿ ಏನೂ ಪ್ರಾಬ್ಲಮ್ ಇರುವುದಿಲ್ಲ ಸ್ನೇಹಿತರೆ. ನಿಮ್ಮ ಉದ್ಯೋಗದಲ್ಲೂ ಕೂಡ ಏನೂ ಪ್ರಾಬ್ಲಮ್ ಇರುವುದಿಲ್ಲ. ಹೊಸದಾಗಿ ಉದ್ಯೋಗವನ್ನು ನೀವು ಸ್ಟಾರ್ಟ್ ಮಾಡಬೇಕು ಅಥವಾ ಬೇರೆ ಕೆಲಸಕ್ಕೆ ಹೋಗಬೇಕು ಅನ್ನೋರು ಜೂನ್ ಮುಗಿದ ನಂತರ ಹೋಗುವುದು ಉತ್ತಮ ಅಂತಲೇ ಹೇಳ್ಬೋದು ಮೇಷರಾಶಿಯವರಿಗೆ. ಇನ್ನು ಕುಟುಂಬ ವ್ಯವಸ್ಥೆ ಹೇಗಿರಲಿದೆ ಗುರುಬಲದಿಂದ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಕುಟುಂಬದಲ್ಲಿ ಕಿರಿಕಿರಿ ಇರಲಿದೆ ಸ್ನೇಹಿತರೆ. ಮೇಷರಾಶಿಯವರಿಗೆ ಕುಜನು ನೀಚನಾಗಿ ಸೌಹಾರ್ದ ಭಾಗವನ್ನು ಕೊಡುವುದು ಕಷ್ಟ. ನಿಭಾಯಿಸುವ ಕೌಶಲ್ಯವಿದ್ದರೆ ಅದರ ಪರಿಣಾಮವು ಅಷ್ಟಾಗಿ ಅನುಭವಕ್ಕೆ ಬಾರದು. ಸಂಗಾತಿಯ ಜೊತೆ ಹೆಚ್ಚು ಮನಸ್ತಾಪ ಕಾಣಿಸುವುದು, ನಕಾರಾತ್ಮಕ ಆಲೋಚನೆಯನ್ನು ಮಾಡಬೇಕಾಗಿ ಬರಬಹುದು ಅಂತಲೇ ಹೇಳ್ಬೋದು. ಇನ್ನು ಶತ್ರು ಬಾಧೆ, ಏಪ್ರಿಲ್ ತಿಂಗಳಿನಲ್ಲಿ ಏನೆಲ್ಲ ಪ್ರಾಬ್ಲಮ್ಗಳನ್ನ ನೋಡಲಿದ್ದಾರೆ ನಿಮ್ಮ ಶತ್ರುವಿಂದ ಅನ್ನೋದನ್ನೇ ತಿಳಿಸ್ಕೊಡ್ತೀನಿ. ಮೇಷರಾಶಿಯವರು ವರ್ಷದ ಮಧ್ಯದವರೆಗೆ ಯಾವುದೇ ಶತ್ರುತ್ವ ಕಾಣಿಸದು ಸ್ನೇಹಿತರೆ. ಆನಂತರ ನಿಮ್ಮವರೇ ನಿಮ್ಮ ಮೇಲೆ ಬೇಡದನ್ನು ಮಾಡುವವರು ಅಂತಲೇ ಹೇಳ್ಬೋದು. ಶತ್ರುಗಳಿಂದ ಕಾಪಾಡಿಕೊಳ್ಳಲು ಹಣವನ್ನು ಖರ್ಚು ಮಾಡಬೇಕಾಗಬಹುದು ಸ್ನೇಹಿತರೆ. ಬಲಿಷ್ಠ ವೈರತ್ವವಿಲ್ಲದೆ ಇದ್ದರೂ ನಿಮಗೆ ಒತ್ತಡ ತರುವಷ್ಟು ಇರಲಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಹಾಗಾಗಿ ನಿಮ್ಮ ಶತ್ರುಗಳಿಂದ ಆದಷ್ಟು ನಿಮ್ಮ ಅಕ್ಕಪಕ್ಕವರಿಂದ ದೂರ ಇರುವುದು ಬೆಟರ್ ಅಂತಲೇ ಹೇಳ್ಬೋದು ಮೇಷರಾಶಿಯವರಿಗೆ. ಈ ರೀತಿ ಇದ್ದರೆ ಮಾತ್ರ ಮುಂದಿನ ದಿನಗಳಲ್ಲಿ ಅದೃಷ್ಟ, ಇಲ್ಲ ಅಂತಂದರೆ ಸ್ನೇಹಿತರೆ ಭಾರಿ ಕಷ್ಟ ಅಂತಲೇ ಹೇಳ್ಬೋದು. ಇನ್ನು ಮೇಷರಾಶಿಯವರಿಗೆ ಅದೃಷ್ಟದ ಬಗ್ಗೆ ತಿಳಿಸೋದಾದರೆ ಈ ವರ್ಷ ನಿಮಗೆ ಅದೃಷ್ಟದ ಬಾಗಿಲು ಅರ್ಧ ತೆರೆದಿದೆ ಎನ್ನಬಹುದು. ನವಮಾಧಿಪತಿ ಏಪ್ರಿಲ್ನಿಂದ ಶತ್ರುವಿನ ರಾಶಿಯನ್ನು ಪ್ರವೇಶಿಸುವನು. ಹಾಗಾಗಿ ಅಕಸ್ಮಾತ್ ಏನೋ ಘಟಿಸುವುದು ಎಂಬ ಭ್ರಮೆ ಬೇಡ. ನಿಮ್ಮ ಪ್ರಯತ್ನವೇ ಮುಖ್ಯವಾಗಿ ಇರಬೇಕಾಗಬಹುದು. ಈ ವರ್ಷ ಶನಿಯು ಪೀಡೆಯಿಂದ ರಕ್ಷಣೆ ಪಡೆಯಲು ಶಿವಕವಚ ಶನಿ ಸ್ತೋತ್ರವನ್ನು ಮಾಡಿ ಸ್ನೇಹಿತರೆ. ಉದ್ಯೋಗಕ್ಕಾಗಿ ತೆರಳುವ ಮೊದಲು ಮರೆಯದೆ ಮಾಡಿ ಅಂತಲೇ ಹೇಳ್ಬೋದು. ವರ್ಷದ ಆರಂಭದಿಂದಲೇ ಇದನ್ನು ಮಾಡುವುದು ಉತ್ತಮ ಸ್ನೇಹಿತರೆ.
ಇನ್ನೇನು ಯುಗಾದಿ ಭವಿಷ್ಯದಲ್ಲಿ ತಿಳಿಸೋದಾದರೆ ಸ್ನೇಹಿತರೆ, ಹೊಸ ಭವಿಷ್ಯದಲ್ಲಿ ಸ್ನೇಹಿತರೆ ಎಲ್ಲ ಮಿಶ್ರ ಫಲಗಳನ್ನು ನೋಡಲಿದ್ದಾರೆ ಮೇಷರಾಶಿಯವರು ಅಂತಲೇ ಹೇಳ್ಬೋದು. ಶನಿ ಪೀಡೆಯಿಂದ ರಕ್ಷಣೆ ಪಡೆಯಲು ಶಿವಕವಚವನ್ನು ಪಠಿಸುವುದು ಉತ್ತಮ. ಶನಿ ಸ್ತೋತ್ರವನ್ನು ಮಾಡಿ ಶಿವನ ಮಂತ್ರವನ್ನು 11 ಬಾರಿ ಪಠಿಸುವುದು ಉತ್ತಮ ಅಂತಲೇ ಹೇಳ್ಬೋದು. ಸೂರ್ಯ ದೇವನಿಗೆ ಅಗ್ರ್ಯವನ್ನು ನೀಡಿ ಬೆಳಿಗ್ಗೆಯ ಸಮಯದಲ್ಲಿ ಸೋಮವಾರ ಮತ್ತು ಶುಕ್ರವಾರ ಅಗ್ರ್ಯವನ್ನು ನೀಡುವುದು ಉತ್ತಮ ಅಂತಲೇ ಹೇಳ್ಬೋದು. ಈ ರೀತಿ ಮಾಡುವುದರಿಂದ, ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡುವುದರಿಂದ ಯಾವುದೇ ವ್ಯವಹಾರದಲ್ಲಾಗಲಿ, ಯಾವುದೇ ಹೊಸ ಹೊಸ ಕೆಲಸಗಳಲ್ಲಾಗಲಿ ಸ್ನೇಹಿತರೆ, ನಿಮ್ಮ ಹಣಕಾಸಿನಲ್ಲಿ ಯಾವುದೇ ಪ್ರಾಬ್ಲಮ್ ಬರುವುದಿಲ್ಲ ಅಂತಲೇ ಹೇಳ್ಬೋದು. ಈ ರೀತಿ ತಪ್ಪದೆ ಮಾಡಿ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆದರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ನ ದಿನನಿತ್ಯ ತಿಳ್ಕೊತೀರಾ. ಇದರ ಜೊತೆಗೆ ಸರಳ ಪರಿಹಾರವನ್ನು ಕೂಡ ತಿಳಿಸಿದ್ದೀನಿ. ಅದನ್ನು ಅನುಸರಿಸಿದಲ್ಲಿ ಮುಂದಿನ ದಿನಗಳಲ್ಲಿ ಎದುರಾಗುವ ಕಷ್ಟವನ್ನು ಆದಷ್ಟು ತಡೆಗಟ್ಬೋದು ಅಂತಲೇ ಹೇಳ್ಬೋದು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ thank you so much ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡಿ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೆ ತುಂಬಾ ಒಳ್ಳೆಯದಾಗಲಿ, ಗುರುಬಲ ಮತ್ತಷ್ಟು ಸಿಗಲಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಅಪ್ಡೇಟ್ ತೊಗೊಂಡು ಬಂದು ತಿಳಿಸ್ಕೊಡ್ತೀನಿ. Thank you for watching.